ಇನ್ನು ಶೆಟ್ಟರ್ ಬೆಳಗಾವಿಯಲ್ಲಿ ನಿಲ್ಲಲು ಇಷ್ಟ ಇರಲಿಲ್ಲ, ನಾನು ಅವರ ಮನವೊಲಿಕೆ ಮಾಡಿ ಸ್ಪರ್ಧಿಸೋದಕ್ಕೆ ತಿಳಿಸಿದ್ರಿ ಅಂತ ನೇರವಾಗಿ ಬಿಎಸ್ವೈ ಹೇಳ್ತಾ ಇದ್ದಾರೆ. ಅವರು ಸಂತೋಷದಿಂದ ಒಪ್ಕೊಂಡು ಹೋಗಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಇದೇ ವೇಳೆ ಯಡಿಯೂರಪ್ಪನವರು ಶೆಟ್ಟರ್ ಪರವಾಗಿ ಮಾತನಾಡಿದ್ರು.
ಶೆಟ್ಟರ್ ನಿನ್ನೆ ಬಂದು ಭೇಟಿಯಾಗಿದ್ರು ಸರ್ ನಿಮ್ಮನ್ನ.
Jagadish Shettar ಬಂದಿದ್ರು, ಅವ್ರಿಗೆ ಬೆಳಗಾಂ ನಿಲ್ಲಕ್ಕೆ ಇಷ್ಟ ಇರಲಿಲ್ಲ. ಅವರಿಗೆ ನಾನು ಕನ್ವಿನ್ಸ್ ಮಾಡಿ ಬೆಳಗಾಮಲ್ಲಿ ನಿಲ್ಲಿ ಅಂತ ಹೇಳಿದ್ದೇನೆ. ಅವರು ಸಂತೋಷದಿಂದ ಒಪ್ಕೊಂಡು ಹೋಗಿದ್ದಾರೆ. ಬಹಳ ದೊಡ್ಡ ಅಂತರದಲ್ಲಿ ಬೆಳಗಾವಿಯಿಂದ ಗೆಲ್ಲಕ್ಕೆ ಸಾಧ್ಯ ಇದೆ, ಅದರಲ್ಲಿ ಅನುಮಾನ ಇಲ್ಲ. ಇಪ್ಪತ್ತೆಂಟು ಇಪ್ಪತ್ತೆಂಟು ಗೆಲ್ತಿರ್ಬೇಕಾದ್ರೆ ಮೋದಿಯವರ ಆಶೀರ್ವಾದದಿಂದ ಅದೇನು ಕಷ್ಟ ಆಗುತ್ತೆ ಅನ್ಸೋದಿಲ್ಲ. ಕೊನೆ ಕನ್ವಿನ್ಸ್ ಮಾಡಿ ಕಳಿಸಿದ್ದೇನೆ, ಒಪ್ಕೊಂಡು ಹೋಗಿದ್ದಾರೆ. ಅವ್ರು ಬೆಳಗಾವಿಯಿಂದ ಸ್ಪರ್ಧೆ ಮಾಡ್ತಾರೆ.
ಶೆಟ್ಟರ್ ನಿನ್ನೆ ಬಂದು ಭೇಟಿಯಾಗಿದ್ರು ಸರ್ ನಿಮ್ಮನ್ನ.
Jagadish Shettar ಬಂದಿದ್ರು, ಅವ್ರಿಗೆ ಬೆಳಗಾಂ ನಿಲ್ಲಕ್ಕೆ ಇಷ್ಟ ಇರಲಿಲ್ಲ. ಅವರಿಗೆ ನಾನು ಕನ್ವಿನ್ಸ್ ಮಾಡಿ ಬೆಳಗಾಮಲ್ಲಿ ನಿಲ್ಲಿ ಅಂತ ಹೇಳಿದ್ದೇನೆ. ಅವರು ಸಂತೋಷದಿಂದ ಒಪ್ಕೊಂಡು ಹೋಗಿದ್ದಾರೆ. ಬಹಳ ದೊಡ್ಡ ಅಂತರದಲ್ಲಿ ಬೆಳಗಾವಿಯಿಂದ ಗೆಲ್ಲಕ್ಕೆ ಸಾಧ್ಯ ಇದೆ, ಅದರಲ್ಲಿ ಅನುಮಾನ ಇಲ್ಲ. ಇಪ್ಪತ್ತೆಂಟು ಇಪ್ಪತ್ತೆಂಟು ಗೆಲ್ತಿರ್ಬೇಕಾದ್ರೆ ಮೋದಿಯವರ ಆಶೀರ್ವಾದದಿಂದ ಅದೇನು ಕಷ್ಟ ಆಗುತ್ತೆ ಅನ್ಸೋದಿಲ್ಲ. ಕೊನೆ ಕನ್ವಿನ್ಸ್ ಮಾಡಿ ಕಳಿಸಿದ್ದೇನೆ, ಒಪ್ಕೊಂಡು ಹೋಗಿದ್ದಾರೆ. ಅವ್ರು ಬೆಳಗಾವಿಯಿಂದ ಸ್ಪರ್ಧೆ ಮಾಡಿ.
ಇನ್ನು ಈಶ್ವರಪ್ಪನವರು ಒಂದ್ ಕಡೆಗೆ ಯಡಿಯೂರಪ್ಪನವ್ರ ವಿರುದ್ಧ ಸಿಡಿ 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 ಅಂತ ಹೇಳ್ತಿದ್ದಾರೆ. ಆದರೆ ಯಡಿಯೂರಪ್ಪನವರು ಮಾತ್ರ ತುಂಬಾ ಶಾಂತವಾಗಿ ಈಶ್ವರಪ್ಪನವರ ಮನವೊಲಿಸ್ತೇವೆ, ಯಾವುದೇ ರೀತಿಯಂತ ತೊಂದರೆ ಇಲ್ಲ, ಅವರೆಲ್ಲವೂ ಕೂಡ ಸರಿ ಹೋಗ್ತಾರೆ ಅಂತ ಹೇಳ್ತಾರೆ. ಇದ್ರ ಜೊತೆಗೆ ಈಶ್ವರಪ್ಪನವ್ರು ಮತ್ತೆ ಮಾತನಾಡ್ತಾರೆ, ಏನ್ ಹೇಳ್ತಾರೆ ನೋಡೋಣ.
ನಾನು ಗಮನಿಸ್ತಾರೋ ಬಿಟ್ಟಾರೋ ನನಗೆ ಗೊತ್ತಿಲ್ಲ, ನಮ್ಮ ಕಾರ್ಯಕರ್ತರುಗಳಿಗಂತೂ ನೋವಾಗಿದೆ. ಈಗ ನಿಮಗಂತೂ ಕೆಲಸ, ನನಗೆ ಬೇರೆ ಕೆಲಸ ಇದೆ. ನೋಡೋಣ, ಇವತ್ತಿನ ಸಂಜೆ ಮೇಲೆ ತೀರ್ಮಾನ ಆಗುತ್ತೆ ಅದು. ಇವತ್ತಿನ ಸಂಜೆ ನಮ್ಮ ಕಾರ್ಯಕರ್ತರುಗಳೆಲ್ಲ, ಹಿತೈಷಿಗಳೆಲ್ಲ ಐದು ಬಾರಿ ನನ್ನನ್ನು ಎಮ್ ಎಲ್ ಎ ಆಗಿ ಮಾಡಿದಾರಲ್ಲ, ಅವ್ರದ್ದೆಲ್ಲ ಅಭಿಪ್ರಾಯ ಏನು ಅಂತ ತಿಳ್ಕೊಂಡು ಅದಾದಮೇಲೆ ಹೇಳ್ತೀನಿ ನಾನು. ಎಮ್ ಎಲ್ ಸಿ ಮಾಡ್ತೀನಿ, ಅದೇ ಮೊನ್ನೆ ಮೊನ್ನೆ ಎಂ.
ಇದು ಈಶ್ವರಪ್ಪನವರ ಮಾತು. ಒಟ್ಟಿನಲ್ಲಿ ಅವ್ರು ನೇರವಾಗಿ ಹೇಳ್ತಾ ಇದ್ದಾರೆ, ಈಗ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗತ್ತೆ. ಇವತ್ತು ಒಂದು ಸಭೆ ಇದೆ, ಆ ಸಭೆಯಲ್ಲಿ ನಿರ್ಧಾರ ಮಾಡ್ತೀವಿ, ಆ ಸಭೆ ಬಳಿಕ ಸ್ಪಷ್ಟವಾದಂಥ ಚಿತ್ರಣ ಸಿಗತ್ತೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ನಾವು ಈಶ್ವರಪ್ಪನವರ ಮನವೊಲಿಸ್ತೇವೆ ಅನ್ನುವಂಥ ಮಾತನ್ನ ಇದೇ ವೇಳೆ ಯಡಿಯೂರಪ್ಪನವರು ಕೂಡ ಹೇಳ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡುವಂಥ BS Yediyurappa, ನಾವು ಈಶ್ವರಪ್ಪನವರನ್ನ ಕನ್ವಿನ್ಸ್ ಮಾಡ್ತೇವೆ, ಯಾವುದೇ ತೊಂದರೆ ಇಲ್ಲ, ಅವರು ಹಿರಿಯ ನಾಯಕರು, ನಮ್ಮ ಜೊತೆಗಿರಬೇಕು, ಹೀಗಾಗಿ ಅವರನ್ನ ಕನ್ವಿನ್ಸ್ ಮಾಡ್ತೇವೆ, ಸಮಾಧಾನ ಮಾಡಿಸ್ತೀವಿ, ಎಲ್ಲ ಸರಿ ಹೋಗತ್ತೆ ಅನ್ನುವಂಥ ವಿಶ್ವಾಸವನ್ನ ಯಡಿಯೂರಪ್ಪನವರು ವ್ಯಕ್ತಪಡಿಸ್ತಾ ಇದ್ದಾರೆ.
ಅವರು ಇವತ್ತು ಸಂಜೆ ಒಳಗೆ ತಮ್ಮ ನಿರ್ಧಾರ ತಿಳಿಸ್ತೀವಿ ಅಂತ ಹೇಳ್ತಿದ್ದಾರೆ.
ಖಂಡಿತ ಅವರ ಮನವೊಲಿಸ್ತೇವೆ, ಅವರು ನಮ್ಮ ಜೊತೆಗೆ ಇರಬೇಕು, ನಮ್ಮ ಹಿರಿಯ ನಾಯಕರು, ಎಲ್ಲವೂ ಸರಿ ಹೋಗುತ್ತೆ ಅನ್ನೋಂಥ ಸಂಪೂರ್ಣ ವಿಶ್ವಾಸ ನನಗೆ.
ಈಶ್ವರಪ್ಪನವರು ಇವತ್ತು ಸಂಜೆ ಒಳಗೆ ತಮ್ಮ ನಿರ್ಧಾರ ತಿಳಿಸ್ತೀವಿ ಅಂತ ಹೇಳ್ತಿದ್ದಾರೆ.
ಖಂಡಿತ ಅವರ ಮನವೊಲಿಸ್ತೇವೆ, ಅವರು ನಮ್ಮ ಜೊತೆಗೆ ಇರಬೇಕು, ನಮ್ಮ ಹಿರಿಯ ನಾಯಕರು, ಎಲ್ಲವೂ ಸರಿ ಹೋಗುತ್ತೆ ಅನ್ನೋಂಥ ಸಂಪೂರ್ಣ ವಿಶ್ವಾಸ ನನಗೆ.
ಈಶ್ವರಪ್ಪನವರು ಇವತ್ತು ಸಂಜೆ ಒಳಗೆ ತಮ್ಮ ನಿರ್ಧಾರ ತಿಳಿಸ್ತೀವಿ ಅಂತ ಹೇಳ್ತಿದ್ದಾರೆ.
ಖಂಡಿತ ಅವರ ಮನವೊಲಿಸ್ತೇವೆ, ಅವರು ನಮ್ಮ ಜೊತೆಗೆ.